ರೈತರನ್ನು ವಂಚನೆ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತರನ್ನು ವಂಚನೆ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತರನ್ನು ದಿಕ್ಕು ತಪ್ಪಿಸ್ತಿರಕ್ಕಂತ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತರನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತರಿಗೆ ಅನ್ಯಾಯ ಮಾಡುತ್ತಿರೋ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ.
ಮೈಕ್ರೋ ಫೈನಾನ್ಸ್ನಿಂದ ಕಿರುಕುಳ, ರೈತ ಸಂಘದಿಂದ ಪ್ರತಿಭಟನೆ. ಖಾಸಗಿ ಫೈನಾನ್ಸ್ ಬ್ಯಾಂಕುಗಳು ರೈತ ಮತ್ತು ಮಹಿಳೆಯರಿಗೆ ಕಿರುಕುಳ ನೀಡುತ್ತಾ ಆತ್ಮಹತ್ಯೆ ದಾರಿಗೆ ಪ್ರಚೋದಿಸುತ್ತಿರುವವರ ಮೇಲೆ ಸೂಕ್ತ ಕ್ರಮ ವಹಿಸಲು ಮನವಿ. ಚಿಂತಾಮಣಿ ರೈತರ ಜನಸಾಮಾನ್ಯರಿಂದ ಸಾಲ ಬಡ್ಡಿ ವಸೂಲಾತಿ ನೆಪದಲ್ಲಿ ಕಿರುಕುಳ ನೀಡಲಾಗುತ್ತಿದೆ. ಧರ್ಮಸ್ಥಳ ಸಂಘಗಳು, ಆಂಧ್ರ ಫೈನಾನ್ಸ್ ಬ್ಯಾಂಕುಗಳು ಮತ್ತು ಸುಮಾರು 20ಕ್ಕೂ ಹೆಚ್ಚು ಫೈನಾನ್ಸ್ ಬ್ಯಾಂಕುಗಳು ರೈತರಿಗೆ ಮತ್ತು ಮಹಿಳೆಯರಿಗೆ ಸಾಲ ನೀಡಿ ಹಣ ಕಟ್ಟುವುದನ್ನು ಒಂದು ದಿನ ತಡವಾದರೆ ವಸೂಲಿಗಾರರು ಬೆಳಗ್ಗೆ 5:30 ಗಂಟೆಗೆ ಮನೆ ಬಾಗಿಲು ತಟ್ಟುತ್ತಾ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ. ಅಂಥವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಆಗ್ರಹಿಸಿ ಸಾಮೂಹಿಕ ನಾಯಕತ್ವದಲ್ಲಿ ರೈತ ಪ್ರತಿಭಟನೆ.
ಒಂದು ಸಿಬ್ಬಂದಿ ಆಗಿರ್ಬೋದು ಅಥವಾ ದಲಾಲಿಗಳಾಗಿರ್ಬೋದು, ಯಾರ ಕಡೆಯಿಂದ ಆದ್ರೂ ಆಗಲಿ ಈ ಥರ ಕಿರುಕುಳ ನೀಡ್ತಾ ಇರುವಂತ ಒಂದು ವಿಚಾರದ ಬಗ್ಗೆ ಏನು ಸರ್ಕಾರಕ್ಕೆ ತಲುಪಬೇಕು ಅಂತ ಇವರು ಮನವಿ ಪತ್ರ ಕೊಟ್ಟಿದ್ದಾರೆ. ಅದನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸ್ತೀನಿ. ಅದೇ ರೀತಿ ತಾಲೂಕಿನಲ್ಲಿ ನಮ್ಮ ನೇತೃತ್ವದಲ್ಲಿ ಒಂದು ಮೈಕ್ರೋ ಫೈನಾನ್ಸ್ ಮುಖ್ಯಸ್ಥರು ಮತ್ತು ತಾಲೂಕಿನ ಎಲ್ಲ
ಫಲಾನುಭವಿಗಳಿಗೆ ಬ್ಯಾಂಕ್ಗಳು ಸಾಲಕ್ಕೆ ಜಮಾ ಮಾಡಿಕೊಳ್ಳುತ್ತಿದ್ದಾರೆ. ರೈತರು ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟಕ್ಕೆ, ಕೂಲಿ ಕಾರ್ಮಿಕರ ಹೋರಾಟಕ್ಕೆ.
ರೈತ ಸಂಘ ಕರ್ನಾಟಕ ರಾಜ್ಯ ಮತ್ತು ಹಸಿರು ಸೇನೆ ಪದಾಧಿಕಾರಿಗಳು ಇಂದು ನಗರದ ಪ್ರವಾಸಿ ಮಂದಿರದಿಂದ ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನಾಕಾರರು ಬ್ಯಾಂಕುಗಳ ಖಾಸಗಿ ಫೈನಾನ್ಸ್ಗಳ ವಿರುದ್ಧ ಘೋಷಣೆ ಕೂಗುತ್ತಾ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಹಿರೇಪಳ್ಯ ಕದರೇಗೌಡರು ಮಾತನಾಡಿ, ಆಂಧ್ರ ತಮಿಳುನಾಡು ಮೂಲದ ಫೈನಾನ್ಸ್ ಕಂಪನಿಗಳು ರಾಜ್ಯದಲ್ಲಿ ತಲೆ ಎತ್ತುತ್ತಿದೆ. ರೈತ ಹಾಗೂ ಜನಸಾಮಾನ್ಯರಿಗೆ ಹೆಚ್ಚಿನ ಬಡ್ಡಿ ದರಕ್ಕೆ ಸಾಲ ನೀಡುತ್ತಿದೆ. ಸಾಲ ಮತ್ತು ಬಡ್ಡಿ ಪಾವತಿ ತಡವಾದರೆ ಎರಡು ಪಟ್ಟು ಬಡ್ಡಿ ವಿಧಿಸಿ ವಸೂಲಿ ಮಾಡುತ್ತಿವೆ. ಇದನ್ನು ಕೇಳುವವರು ಇಲ್ಲ ಎಂದು ದೂರಿದರು. ರಾತ್ರಿ ವೇಳೆ ರೈತರ ಮನೆಗಳಿಗೆ ತೆರಳಿ ಬೆದರಿಕೆ ಹಾಕುತ್ತಿರುವ ಘಟನೆಗಳು ನಡೆಯುತ್ತಿದ್ದು, ಇದೇ ರೀತಿ ದೌರ್ಜನ್ಯ ಮುಂದುವರೆದರೆ ರೈತ ಸಂಘದಿಂದ ರಾಜ್ಯಾದ್ಯಂತ ತೀವ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಈಗ ನಾವು ರೈತರಿಂದ ಮೈಕ್ರೋ ಫೈನಾನ್ಸ್ಗಳಿಗೆ ನೋಟಿಸ್ ಕೊಡಕ್ಕೆ ತಯಾರಾಗಿದ್ದೀವಿ. ಹುಷಾರ್. ಹಳ್ಳಿಗಳಿಗೆ ಬಂದ್ರೆ 6 ಗಂಟೆ, ಬೆಳಗ್ಗೆ 6 ಗಂಟೆಗೆ, ಸಾಯಂಕಾಲ 6 ಗಂಟೆ ಮೇಲೆ ಹಳ್ಳಿಗಳಿಗೆ ಬಂದೆ ಹುಷಾರ್ ಅಂತ ಈ ಮೂಲಕ ಎಲ್ಲಾ ಮೈಕ್ರೋ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ಗಳಿಗೂ ರೈತರಿಂದ ಒಂದು ನೋಟಿಸ್ ಅನ್ನ ಇವತ್ತು ನಾವು ಕೊಡ್ತಾ ಇದ್ದೀವಿ. ಏನಂದ್ರೆ, ಮಾನ್ಯ RBI ಬ್ಯಾಂಕಿನ ಒಂದು ಡೈರೆಕ್ಷನ್ ಏನು ಇಲ್ಲದೆ ಕೂಡ ಈ ಮೈಕ್ರೋ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ಗಳು ಬೆಳಗ್ಗೆ 5:30ಗೆ ಮನೆ ಹತ್ರ ಹೋಗಿ ರೈತರಿಗೆ ಹಿಂಸೆ ಕೊಟ್ಟು, ರೈತ ಮಹಿಳೆಯರು, ಕೂಲಿ ಕಾರ್ಮಿಕರು ಏನೋ 20,000 ತಗೊಂಡ್ರೆ ಅದಕ್ಕೆ 30,000 ಬಡ್ಡಿ ಹಾಕಿ 50,000 ಕಟ್ಟಂತ ಪರಿಸ್ಥಿತಿ ಈಗಿನ ಮೈಕ್ರೋ ಫೈನಾನ್ಸ್ಗಳಲ್ಲಿ ಬಂದಿದೆ. ಮಾನ್ಯ ಸರ್ಕಾರ, ಧನವೆತ್ತ ಸರ್ಕಾರ ಕೂಡ ಹಿಂದೆ ಆದೇಶ ಮಾಡಿದೆ, ಒಂದು ಸುಗ್ರೀವಾಜ್ಞೆ ಹೊರಡಿಸಿದೆ. ಆದ್ರೂ ಕೂಡ ನಮ್ಮ ತಾಲೂಕಲ್ಲಿ ಆ ಸರ್ಕಾರದ ಸುಗ್ರೀವಾಜ್ಞೆ ಕೂಡ ಕಿಂಚಿತ್ತೂ ಬೆಲೆ ಕೊಡದೆ ಈಗಲೂ ಕೂಡ ಅದೇ ಪ್ರವೃತ್ತಿಯನ್ನು ಮೈಕ್ರೋ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ಗಳು ಮಾಡ್ತಾ ಇದ್ದಾವೆ. ಆದ್ರಿಂದ ನಾವು ಕಳಕಳಿಯಾಗಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಕೇಳ್ಕೊಳ್ಳೋದೇನೆಂದ್ರೆ, ಈ ತಕ್ಷಣನೇ ಏನ್ ಖಾಸಗಿ ಫೈನಾನ್ಸ್ಗಳಿದೆಯೋ, ಏನ್ ಖಾಸಗಿ ಬ್ಯಾಂಕ್ಗಳಿದೆಯೋ ಅವ್ರನ್ನ ಸಭೆ ಕರೆದು ಅವರಿಗೆ ಒಂದು ನಿರ್ದಿಷ್ಟವಾದ ಡೈರೆಕ್ಷನ್ ಕೊಟ್ಟು ಬೆಳಗ್ಗೆ 5 ಗಂಟೆಗೆ ಹೋಗೋದಾಗ್ಲಿ, ಸಾಯಂಕಾಲ 6 ಗಂಟೆ ಮೇಲೆ ಹೋಗೋದಾಗ್ಲಿ, ಇವೆಲ್ಲ ಮಾಡಿ ನಮ್ಮ ರೈತರಿಗೆ ಏನ್ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರೇರೇಪಣೆ ಮಾಡ್ತಾ ಇದಾರೋ ಈ ಖಾಸಗಿ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ನವರು, ಈ ತಕ್ಷಣ ಕೂಡಲೇ ನಿಲ್ಸಬೇಕು. ಇಲ್ಲ ಅಂದ್ರೆ ಮುಂದಿನ ನಾವ್ ಹೇಳ್ತಾ ಇದೀವಿ, ನಾವೇ ನೋಟಿಸ್ ಕೊಡ್ತಾ ಇದೀವಿ, ಇನ್ಮೇಲೆ ಆ ತರ ಮಾಡೋದಕ್ಕೆ ಹಳ್ಳಿಗೆ ಬಂದ್ರೆ ಹುಷಾರ್ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ. ಯಾವತ್ತಷ್ಟೇ ಇನ್ನು ಹಳ್ಳಿಗಳು ಮೈಕ್ರೋ ಫೈನಾನ್ಸ್ಗಳು 6 ಗಂಟೆ ಮೇಲೆ, ಬೆಳಗ್ಗೆ 6 ಗಂಟೆಗೆನೆ ಒಳಗಡೆ ಬಂದ್ರೆ ಹಿಡಿದು ಕಟ್ಟಾಕ್ತೀವಿ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಡ್ತಾ ಇದೀವಿ ಇವತ್ತು. ಆದ್ರೆ ನಾವು ಮೈಕ್ರೋ ಫೈನಾನ್ಸ್ಗಳು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಕಟ್ತೀವಿ, ತಗೊಂಡಿರೋದು ಕಟ್ತೀವಿ. 30,000 50,000, 50,000 ಬಡ್ಡಿ ಯಾವ ಲೆಕ್ಕ ಸ್ವಾಮಿ ಇದು? ಯಾವ ಇದು ರೈತರಿಗೆ ಇಷ್ಟ ಅನ್ಯಾಯ ಮಾಡಿದ್ರೆ ಹೆಂಗೆ? ಆದ್ರಿಂದ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಹತ್ರ ಇವತ್ತೊಂದು
ಮೈಕ್ರೋ ಫೈನಾನ್ಸ್ನವರು ರೌಡಿಗಳನ್ನು ಬಳಸಿಕೊಂಡು ರೈತರಿಂದ ಬಡ್ಡಿ ವಸೂಲಿಗೆ ಮುಂದಾಗುತ್ತಿದ್ದಾರೆ. ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿ ರೈತರು ಮತ್ತು ಸಾರ್ವಜನಿಕರಿಂದ ಸಾಲ ಹಾಗೂ ಬಡ್ಡಿ ವಸೂಲು ಮಾಡುವಾಗ ಒತ್ತಡ ಹಾಕಬಾರದು ಎಂದು ಸೂಚನೆ ನೀಡಿದ್ದರೂ ಪ್ರಯೋಜನವಾಗಿಲ್ಲ. ಫೈನಾನ್ಸ್ ಸಂಸ್ಥೆ ಬೆಂಗಳೂರಿನ ಕೇಂದ್ರ ಕಚೇರಿಯಿಂದಲೂ ರೈತರಿಗೆ ಬೆದರಿಕೆ ಹಾಕಲಾಗುತ್ತಿದೆ ಎಂದು ಆರೋಪಿಸಿದರು. ಪ್ರತಿಭಟನೆಯ ನಂತರ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ರೈತ ಸಂಘದ ರಾಜ್ಯ ಮುಖಂಡರಾದ ರಘುನಾಥ ರೆಡ್ಡಿ, ಜಿಲ್ಲಾ ಗೌರವಾಧ್ಯಕ್ಷರಾದ ವೆಂಕಟಸುಬ್ಬಾರೆಡ್ಡಿ, ಜಿಲ್ಲಾ ಸಂಚಾಲಕರಾದ ಗಂಗುಲಪ್ಪ, ರವೀಂದ್ರಗೌಡ, ನಾರಾಯಣಸ್ವಾಮಿ, ಶಿವಾರೆಡ್ಡಿ, ರಾಮಚಂದ್ರಪ್ಪ, ವೆಂಕಟೇಶಪ್ಪ, ರಂಗಪ್ಪ, ವೆಂಕಟರಮಣಪ್ಪ, ರಾಮಣ್ಣ, ಮೋಹನ್, ನಾಗರಾಜ್, ಹುಸೇನ್ ಸಾಬಿ, ಕೋನಪ್ಪ, ಶಿವಣ್ಣ ಸೇರಿದಂತೆ ಹಲವು ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಇದಕ್ಕೆ ಕಡಿವಾಣ ಹಾಕಲಿಲ್ಲ ಎಂದರೆ ಮುಂದಿನ ದಿನಗಳಲ್ಲಿ ರೈತರು ಉಗ್ರ ಹೋರಾಟ ನಡೆಸುವುದಾಗಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ರವಾನಿಸಿದರು.